ರಾಜೋಳೆ ಸರ್ ಹುಟ್ಟಿನ ದಿನನೇ ಬಂದಿತ್ತು, ಅದು ವಿಶೇಷ ಲೆಕ್ಕ. ಆಯ್ತು ಸರ್, ನೀವು ಗೌರವ ಸಲ್ಲಿಸ್ರಿ.
ಅರವತ್ತೆರಡು.
ಈ ಕಡೆ ಬರ್ರಿ, ಬನ್ನಿ ಬನ್ನಿ.
ಈಗ ರಾಜೋಳೆ ಸರು, ಮಲ್ಲಮಾರ್ ಪಾಟೀಲ್ ಅವರು, ನಮ್ಮ ಶ ಬಿರಾದರ್ ಸರು, ಆ ನಂತರ ಮಾಮಡಿ ಸರು, ಟೋಟಲ್ ಎಲ್ಲರೂ ಕ್ಲಾಸ್ಮೇಟ್ ಯಾರು ಕಾಮಣ್ಣ ಸರ್.
ಮಾಮಡಿ ಸರ್.
ಕರಪತ್ರ ಮಾತಾಡಿ ಮಾತಾಡಿ.
ಅದೇ ಅದೇ ತಾಲೂಕು ಏನದು ಪೂರ್ತಿ ಪ್ರಸಿದ್ಧಿ ಅದು ಬಿಡ್ರಿ, ಎಲ್ಲದರ ಮುಂದಿದ್ದೀರಿ ನೀವು. ಸನ್ಯಾಸಿ ಕೊಡೋದ್ರಾಗ ಮುಂದೆ, ಅಧಿಕಾರಿಗಳದಾಗ ಮುಂದೆ, ಅಭಿವೃದ್ಧಿದಾಗ ಮುಂದೆ.
ಹೌದು.
ಅಲ್ಲಿಗೆ ಸನ್ಮಾನ
ಸರ್ ನಿಂದ್ರಿ ಸರ್, ಎಲ್ಲರೂ ಬರ್ರಿ ಸರ್,
ಎಲ್ಲರೂ ನಿಂದ್ರಿ ಸರ್,
ಬಾಬರ
ಈಚೆಗೆ ಈಚೆಗೆ ಬರ್ರಿ ಸರ್, ನೀವು ಭೀ ಬರ್ರಿ ಸರ್.
ನಿಂದ್ರಿ.
ಬರ್ರಿ ಸರ್.
ಶಿವಬಸವ ಗುರುಗಳ ಅಲ್ಲೊಂದು ಶಾಲು ಮೈಸೂರು ಪೇಟ ಇಲ್ಲದ.
ನಿಂದ್ರಿ ನಿಂದ್ರಿ ಅಲ್ಲಿ ನಿಂದ್ರಿ.
ಹಾಂ, ಈ ಕಡೆ ಬರ್ರಿ.
ಇಲ್ಲ ಕಾ ಹಾಂ
ನಿಮ್ಮ ರಿಟೈರ್ಡ್ ಅಂತ ಯಾರು ಅನ್ಸಲ್ಲ, ನೀವು ಅಷ್ಟು ಜನ.
ರಿಟೈರ್ಡ್ ಅಂತ ಅನ್ಸಿದ್ರೆಲ್ಲ ಮನ್ಯಾಗ ಅದಾರ.
ಕರೆ ಅದ.
Right sir.
ಒಂದ್ ಎರಡೇ ನಿಮಿಷ ಇದಿಟ್ಟು ಮಾಡಿ ಅದಕ್ಕೆ.
ಒಂದು ಹಾಂ,
ಶರಣ ಬಂಧುಗಳೇ, ನಮ್ಮ ಭಾಗದ ನಡೆದಾಡುವ ದೇವರು ಈ ಈ ಭಾಗವನ್ನ ಎಲ್ಲ ರಂಗದಲ್ಲಿ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ, ಧಾರ್ಮಿಕ ಇದನ್ನೆಲ್ಲ ಈ ಕಲ್ಯಾಣ ಕರ್ನಾಟಕ ಒಂದು ಮೆರಗು ಬರಲಿಕ್ಕೆ ಅದಕ್ಕೆ ಮೂಲ ಕಾರಣೀಕರ್ತರು ಅದು ತಾಯಿ ಬೇರು ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು.
ಆ ಕಡೆ ಆ ಕಡೆ ಹಾಂ.
ಪೂಜ್ಯರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂರ ಮೂವತ್ತ ಆರನೇ ಜಯಂತಿ ಎನ್ನ ಆ ಒಂದು ಕರಪತ್ರವನ್ನು ನಮ್ಮ ಅತ್ಯಂತ ನಿಷ್ಠಾವಂತರು, ಉಪನ್ಯಾಸಕರು ಹಾಗೂ ಸಂಯುಕ್ತ ಕರ್ನಾಟಕದ ವರದಿಗಾರರು ಆದಂಥ ಅಶೋಕ್ ರಾಜೋಳೆ ಸರ್ ಕಡೆಯಿಂದ ಈ ಕರಪತ್ರ ಬಿಡುಗಡೆ ಆಗ್ತದೆ. ಇದ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಬಿಡುಗಡೆ ಆಗಿದ್ಮೇಲೆ ಅಪ್ಪೋರು ಒಂದೆರಡು ಮಾತು ಹೇಳಿದ ಮೇಲೆ ರಾಜೋಳೆ ಸರ್ರಿಗೆ ಗೌರವ ಸಲ್ಲಿಸಲಾಗ್ತದೆ.
ಸ್ವಲ್ಪ ಎಲ್ಲರೂ ಬಲ್ ಬಲ್
ಓಂ ಶ್ರೀ ಗುರು ಬಸವಲಿಂಗ
ರಾಜೋಳೆ ಸರ್ ನೀವೇ ಬರ್ರಿ.
ಈ ಈ ಕಡೆ
ಸರ್, ಜೈ ಗುರು ಬಸವೇಶ. ಸರ್ ತಗೋರಿ ಎಲ್ಲ, ಎಲ್ಲ ಈ ಕಡೆ ಬರ್ರಿ, ಎಲ್ಲ ನೀವು ಭೀ ಬರ್ರಿ ಶರಣ, ಈ ಕಡೆ ಬರ್ರಿ. ಆಕಾಶ ಗಾಡಿಯಾಗ ಕುಂತಾನಿಲ್ಲ
ಒಂದು ನಿಮಿಷ
ಶಿವಬಸವ ಗುರುಗಳ ಅಲ್ಲ, ಆಕಾಶದಾಗ ಅದನ್ನ ಗಾಡಿ ತೆಗ್ರಲ್ಲ. ಅಪ್ಪರು ಒಂದು ಹನ್ನೊಂದಕ್ಕೆ ಇರ್ಬೇಕು. ಹಾ, ಜೈ ಗುರು ಬಸವೇಶ ಹರ ಹರ ಮಹಾದೇವ್. ಹನ್ನೆರಡು ತಾರೀಕು ಪಾದಯಾತ್ರೆ.
ಒಂದು ನಿಮಿಷ.
ಒಂದು
ಈ ಜಯಂತಿ ನಿಮಿತ್ತವಾಗಿ ಅನೇಕ ಚಟುವಟಿಕೆಗಳು ಪ್ರಾರಂಭ ಆಗ್ತಾ ಇದೆ. ಇದ್ದಾವೆ. ಹನ್ನೆರಡನೇ ತಾರೀಕಿಗೆ ಪಾದಯಾತ್ರೆ ಪ್ರಾರಂಭ. ಆನಂತರ ಹದಿನಾಲ್ಕನೇ ತಾರೀಕಿಗೆ ಪ್ರವಚನ ಪ್ರಾರಂಭ. ಆಮೇಲೆ ಇಪ್ಪತ್ತೆರಡನೇ ತಾರೀಕಿಗೆ
ಬೆಳಗ್ಗೆ ಬಸವನಡಿಗೆ
ಬೆಳಗ್ಗೆ ಪ್ರಭಾ ಪಥಸಂಚಲನ. ಆನಂತರ ಅಲ್ಲಿ ಹತ್ತು ಗಂಟೆಗೆ ವಿವಿಧ ಸ್ಪರ್ಧೆಗಳು ನಡೀತವೆ. ಸಾಯಂಕಾಲ ಐದು ಗಂಟೆಗೆ ಜಯಂತಿ ಉತ್ಸವ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬರಬೇಕು ಅಂತ ಆಹ್ವಾನ ಮಾಡೋಕೆ ಈಗ ರಾಜೋಳಿಯವರಿಗೆ ಸನ್ಮಾನ.
ಅದು ಅದು ಖುಷಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ ಜಗದಾದಿ
ಫೋಟೋ ಭಾಳ ಚಂದ ಕಾಣುತ್ತೆ.
ಒಂದು ನಿಮಿಷ
ಸ್ವಲ್ಪ ಒಂದು ಚಿಟಿಕೆ ಹಚ್ಬೇಕು.
ಅದೇ ತರ್ಲತ್ತ, ಒಂದೇ ನಿಮಿಷ.
ಮದುಮಗ ಕಂಡಂಗೆ ಕಾಣುತ್ತೆ.
ಒಳಗದ ನೋಡ್ರಿ ಟೇಬಲ್ ಮೇಲೆ ತರ್ ಪಟ.
ಹಾಂ, ಬರ್ರಿ ಬರ್ರಿ ಸರ್.
ಬರ್ರಿ ಜಯರಾಜ್ ಅವ್ರೆ. ಬರ್ರಿ ದಾಲ್ಸಿ
ಸೇವಾ ಮಾಡ್ಯಾರ ಒಳ್ಳೆ.
ಚಾವಿ ಅರ್ಧ ರೀ.
ತಂದ್ರ
ಸರಿ, ತಾವು ನಾ ಇಳಿಸ್ತೇನೆ ಸರ್.
ಸರ್ ದಾರ್ಶಿಕ ಸರ್ ತಾವು ಬರ್ರಿ.
ಬರ್ತಾರೆ ಬರ್ತಾರೆ. ಅಲ್ಲಿ ಅಲ್ಲಿ ಮುಂದೆ ಮೇಡಮ್ ಅವ್ರು ಮುಂದೆ
ನಿಂದಿರಿ.
ಬರ್ರಿ ಮೇಡಮ್.
ಮುಂದೆ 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 ಬರ್ರಿ. ಹಾಂ, ಮುಂದೆ ಬರ್ರಿ. ಹ್ಞೂ.
ಆಯುಷ್ಯ ಆರೋಗ್ಯ ಹೆಚ್ಚು ಕೊಟ್ಟು ಇನ್ನೂ ಹೆಚ್ಚು ಸಮಾಜ ಕಾರ್ಯಗಳಿಗೆ ಮಾಡಲಿ. ಜನ್ಮ ಹಬ್ಬದ ಶುಭಾಶಯಗಳು. ಥೋಡೆ ಪ್ರಸಾದ್ ಮಾಡಿ.
ಈ ಕಡೆ.
ನಮ್ಮ ರಾಜಗಳ ಹುಟ್ಟುಹಬ್ಬ ಮತ್ತು ಆಕಸ್ಮಿಕ ನಮಗೆ ಸಿಕ್ಕಂಗಾಯ್ತು ನಾವು.
ಹಾ, ಹೌದು.
ಹಾಂ.
ಆಕಾಶ ಅಪ್ಪು ರೆಡಿ. ಸಂತೋಷ ಈಗ
ಓಕೆ,
ಹ್ಮ್ ಕುಂತ ಯಾರು ಕೂಡ್ತಾರ ಅವ್ರಿಗೆ ಎಲ್ಲ ಸಿಗ್ತದೆ. ಅಲ್ಲಿ ಕೊಡೋದೆಲ್ಲ ಅಲ್ಲೇ.
ಅವ್ರದ್ದು ತೊಟ್ಟಲ್ ಕಾರ್ಯಕ್ರಮ ಹದಿನಾಲ್ಕು. ಸರ್, ಅಪ್ಪೋರ್ಲತ್ತರ ಇಪ್ಪತ್ತೆರಡರ ನಂತರ ಜಯಂತಿ ಆಗಲಿ ಅಂತ.
ಸರ್.